ಬಗ್ಗೆ ಒಂದು ಜ್ಞಾನವನ್ನ ಕೊಡುವಂತ ಕಾರ್ಯ ಆಗಲಿ, ಆ ಭಗವಂತ ಅವರಿಗೆ ಆ ಶಕ್ತಿಯನ್ನು ದಯಪಾಲಿಸಿ ಅಂತ ನಾ ಪ್ರಾರ್ಥನೆ ಮಾಡಿ ಅವರಿಗೆ ಅಭಿನಂದನೆಗಳನ್ನು. ಡಾಂಗೆ ಸರ್ ಒಂದೆರಡು ಚಿತ್ರ ನೋಡಿನ ಇಲ್ಲಿ ಅವರು. ಸ್ವಸ್ಥ ಭಾರತ್ ಮಸ್ತ್ ಭಾರತ್, ಈ ರೀತಿ ಸ್ವಚ್ಛತೆ, ಸ್ವಚ್ಛ ಭಾರತದ ಬಗ್ಗೆ ಒಂದು ಚಿತ್ರಗಳ ಮುಖಾಂತರ ಇಲ್ಲಿ ಬಿಡಿಸಿರ್ತಕ್ಕಂಥ ನೋಡಿದ್ರೆ ಅದು ಸ್ವಚ್ಛತೆ ಬಗ್ಗೆ, ರಾಷ್ಟ್ರದ ಬಗ್ಗೆ ಎಷ್ಟೊಂದು ಗೌರವ, ಅಭಿಮಾನ ಇದೆ. ಸ್ವಚ್ಛ ಭಾರತದ ಬಗ್ಗೆನೂ ಸಹಿತ ಜನಜಾಗೃತಿ ಮೂಡಿಸುವಂಥ ಕೆಲಸ ಮಾಡೋದ್ರ ಮುಖಾಂತರ ಪ್ರಧಾನಮಂತ್ರಿ ಪ್ರಶಸ್ತಿ ಅವರಿಗೆ ಖುದ್ದಾಗಿ ಪತ್ರ ಬರೆಯುವಂಥ ಸಾಮರ್ಥ್ಯ ಇರಬೇಕಾದ್ರೆ ಅವರಲ್ಲಿರ್ತಕ್ಕಂಥ ಕಲೆಯ ಸಾಮರ್ಥ್ಯವನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಲ್ಲಿ ಇನ್ನೊಂದು ಬರ್ದಾರ, ಏನು मीठी बोली स्वर्ग है, कड़वा बोले नरक समान. ಅಂದ್ರೆ ಅಯ್ಯ ಎಂದರೆ ಸ್ವರ್ಗ, ಇಲ್ಲವ ಎಂದರೆ ನರಕ. ಅದನ್ನ ಚಿತ್ರಗಳ ಮುಖಾಂತರ ಬಿಡಿಸಿ ತೋರಿಸುವಂತ ಕೆಲಸ ಮಾಡ್ಯಾರ. ಯಾಕಂದ್ರೆ ನಾವು ಸಹಿತ ಅತ್ಯಂತ ಆದರ್ಶ ಜೀವನ ನಡೆಸಬೇಕು. ಅದನ್ನ ಕಲೆ ಮುಖಾಂತರ ಅವ್ರು ತೋರಿಸಿಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಈ ರೀತಿ ಅನೇಕ ಚಿತ್ರಗಳ ಮುಖಾಂತರ ಸಮಾಜವನ್ನ ತಿದ್ದುವಂತ ಕೆಲಸ ನಮ್ಮ ಸಲೀಂ ಡಾಂಗೆ ಸರ್ ಅವರು ಮಾಡಿದ್ದು ಬಹಳ ಅತ್ಯುತ್ತಮ ಕಾರ್ಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಯಾಕಂದ್ರೆ ಈ ದೇಶ ಕಟ್ಟೋದು, ಸಮಾಜ ಕಟ್ಟೋದು ಯಾರ ಕೈಯಾಗ ಐತಂದ್ರೆ ಶಾಲಾ ಶಿಕ್ಷಕರ ಕೈಯಾಗ ಐತೆ. ನಾವೆಲ್ಲ ನಾ ದೊಡ್ಡ ಇಂಜಿನಿಯರ್ ಆಗೀನಿ, ನಾನು ವಿಮಾನ ತಯಾರು ಮಾಡೀನಿ, ನಾವೆಲ್ಲ ಹಡಗು ಕಟ್ಟೀನಿ, ನಾವು ಸಮುದ್ರ ರಾಕೆಟ್ ತಯಾರು ಮಾಡೀನಿ ಅಂದ್ರೆ ಅವ್ರನ್ನೆಲ್ಲ ತಯಾರು ಮಾಡಿದವ್ರು ಇವರು. ಇವರಿಂದ ಅವ್ರು ತಯಾರಾಗ್ಯಾರ. ಅದರ ಮೂಲ ಕಾರಣ ಶಿಕ್ಷಕರು. ಅದರಿಂದ ಅವರ ಕೊಡುಗೆ ಈ ದೇಶದ ಅಭಿವೃದ್ಧಿ ವಿಷಯದಲ್ಲಿ ಶಿಕ್ಷಕರ ಪಾತ್ರ ಬಹಳ ದೊಡ್ಡದಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಮತ್ತು ಯಾವ ರೀತಿ ನಾವು